ನಾವು ಮಾತಾಡಬೇಕಾಗಿರೋದು ಒಂದು ತುಂಬ ಇಂಪಾರ್ಟೆಂಟ್ ಟಾಪಿಕ್ಕು, ಅದು ವ್ಯಾಯಾಮ. ಹಳೆ ಕಾಲದಲ್ಲಿ ಗಾಡಿಗಳು, ವಾಹನಗಳು ಇರ್ತಾ ಇರಲಿಲ್ಲ. ದೇಹನ ತುಂಬ ದಂಡಿಸ್ತಾ ಇದ್ರು. ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಬೇಕು ಅಂದರೆ ನಡ್ಕೊಂಡು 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 ಪ್ರಯಾಣ ಮಾಡೋರು. ಒಂದು ಆಕ್ಯುಪೇಷನ್ನಿಂದ ಒಂದು ಸ್ವಲ್ಪ ಹಣ ಸಂಪಾದಿಸ್ಬೇಕು ಅಂದರೆ ವ್ಯವಸಾಯ ಮಾಡೋರು, ಕಷ್ಟಪಡೋರು, ಊಟನ ಬೆಳೆಸೋದಕ್ಕೆ ಕಷ್ಟಪಡೋರು. ಇದೇ ಒಂದು ರೀತಿ ವ್ಯಾಯಾಮ. ಈಗಿನ ಕಾಲದಲ್ಲಿ ಅದು ವ್ಯಾಯಾಮ ಅಂದ್ಬಿಟ್ರೆ ನಾವು ನಮ್ಮ ಮನಸ್ಸಲ್ಲಿ ಏನು ಬರುತ್ತೆ ಅಂದರೆ ಒಂದು ಪಾರ್ಕು ಅಥವಾ ಒಂದು ಜಿಮ್ಸ್ ಜಾಗ, ಇವೇ ವ್ಯಾಯಾಮದ ಜಾಗ ಅಂತ ನಾವು ಅನ್ಕೊತೀವಿ. ವ್ಯಾಯಾಮ ಯಾತಕ್ಕೆ ಮಾಡಬೇಕು? ಒಂದು ಸಿಂಪಲ್ಲು, ನೀವು ಏನೋ ಮನೇಲಿ ಒಂದು ಚೂರು ಕೆಲಸ ಮಾಡ್ತೀರಾ, ಮೆಟ್ಲು ಹತ್ತೀರಾ, ಅಥವಾ ಏನೋ ಒಂದು ಸ್ವಲ್ಪ ಐಟಮ್ಗಳು ತೊಗೊಂಬರ್ತೀರಾ ಮನೆಗೆ, ಒಂದು ಸ್ವಲ್ಪ ದೇಹನ ದಂಡಿಸ್ತೀರಾ, ಅದ ನಂತರ ಸ್ವಲ್ಪ ಸುಸ್ತಾಗತ್ತೆ. ಆದರೆ ಸುಸ್ತು ನಂತರ ಏನೇನಾಗತ್ತೆ ನಿಮ್ಮ ದೇಹದಲ್ಲಿ? ದೇಹದಲ್ಲಿ ಲೈಟ್ನೆಸ್ ಫೀಲಿಂಗ್ ಇರುತ್ತೆ, ಹಗುರತೆ ಇರುತ್ತೆ, ಬಾಯಾರಿಕೆ ಆಗತ್ತೆ, ಹಸಿವು ಆಗತ್ತೆ. ತುಂಬ ಸ್ವಲ್ಪ ಕೆಲಸ ಮಾಡಿದ್ರೆ ಅವತ್ತು ರಾತ್ರಿ ನಿದ್ದೆ ಚೆನ್ನಾಗಿ ಬರುತ್ತೆ, ಹಸಿವು ಚೆನ್ನಾಗಾಗತ್ತೆ. ನೀವು ಯಾವುದೋ ಒಂದು ಫಂಕ್ಷನ್ನಲ್ಲಿ ನೀವು ಕೆಲಸ ಮಾಡಿರ್ತೀರ, ಅವತ್ತು ಫಂಕ್ಷನ್ ದಿವಸ ತುಂಬ ಓಡಾಡಿರ್ತೀರ, ಮಾಡಿರ್ತೀರ, ಅವತ್ತು ಹಸಿವು ಎಷ್ಟು ಚೆನ್ನಾಗಿರುತ್ತೆ. ಮಧ್ಯಾಹ್ನ ಊಟದಲ್ಲಿ ಕೊಡೋ ಐಟಮ್ಸ್ನೆಲ್ಲ ಚೆನ್ನಾಗಿ ತಿಂತೀರ ನೀವು, ಅದು ಅಗ್ನಿವೃದ್ಧಿ ಆಗತ್ತೆ. ಈ ವ್ಯಾಯಾಮ ಅಂತ ಮಾಡೋದು ಈ ನಡುವೆ ಅಂತೂ ಯಾರು ಒಂದು ವ್ಯಾಯಾಮದ ಕಾನ್ಸೆಪ್ಟೇ ಹೊಟ್ಟೋಗಿದೆ. ಇದಕ್ಕೆ ಯಾತಕ್ಕಂದರೆ ನಮ್ಮ ಇರೋ ಎನ್ವೈರ್ಮೆಂಟ್ ಕಾರಣಗಳು. ಈ ಸಿಟಿಯಲ್ಲಿ, ಅದು ಬೆಂಗಳೂರಂಥ ಸಿಟಿಯಲ್ಲಿ, ಮನೆಯಿಂದ ಈಚೆ ಬರ್ತಾ ಇರಂಗೆ ಗಾಡಿಗಳು, ಪಾರ್ಕ್ಗಳೆಲ್ಲ ಬಿಲ್ಡಿಂಗ್ಗಳು ಬಂದ್ಬಿಟ್ಟಿದೆ, ಓಡಾಡಕ್ಕೆ ಜಾಗ ಕಮ್ಮಿ.
ಇಂಥ ಪರಿಸ್ಥಿತಿಯಲ್ಲಿ ಇದ್ರ ಜೊತೆಗೆ ಕೆಲಸದ್ದು ಒತ್ತಡ ಜಾಸ್ತಿ, ಬೆಳಗ್ಗೆ ಬೆಳಗ್ಗೆ ಕೆಲಸ ಶುರು ಮಾಡಬೇಕು, ಲೇಟಾಗಿ ಮಲ್ಕೊಬೇಕು. ನಾನು ಪೇಷಂಟ್ಸ್ ಬಂದಾಗ ಈ ಗಂಡಸರು ಹೆಂಗಸರೆಲ್ಲ ಬರ್ತಾರೆ. ಇನ್ನು 40 ಆಗಿದ್ಮೇಲೆ ನಾನು ಸುಮ್ಮನೆ ಶುಗರ್ ಟೆಸ್ಟ್ ಮಾಡೋಕ್ಕೆ ರ್ಯಾಂಡಮ್ ಆಗಿ ಪ್ರಿಕ್ ಮಾಡಿಬಿಟ್ಟು ಶುಗರ್ ಟೆಸ್ಟ್ ಮಾಡ್ತೀನಿ. ಸ್ವಲ್ಪ ಶುಗರ್ ಲೆವೆಲ್ಸ್ ಜಾಸ್ತಿ ಇರುತ್ತೆ. ನಾನು ಅವ್ರಿಗೆ ಫಸ್ಟ್ ಕೇಳ್ತೀನಿ, ಏನ್ರಿ ನೀವು ವಾಕಿಂಗ್ ಮಾಡ್ತಾಯಿದ್ದೀರಾ? ಅವ್ರು ಒಂದೇ ಉತ್ತರ ಕೊಡೋದು, ಡಾಕ್ಟ್ರೇ ಮಾಡ್ತಾ ಇದ್ದೆ ಒಂದು ತಿಂಗಳ ಹಿಂದೆ, ವಾರಕ್ಕೊಂದ್ಸಲಿ ಆಗತ್ತೆ, ಟೈಮೇ ಇಲ್ಲ ಡಾಕ್ಟ್ರೇ, ಬೆಳಗ್ಗೆ ಹೇಳ್ತಾರಂಗೆ ಮಕ್ಕಳನ್ನ ರೆಡಿ ಮಾಡಬೇಕು, ಸ್ಕೂಲಿಗೆ ಕಳಿಸ್ಬೇಕು, ಆಮೇಲೆ ಆಫೀಸ್ ಲಾಗಿನ್ ಆಗಬೇಕು, ಕೂತ್ಕೊಬೇಕು, ಊಟಕ್ಕೂ ಟೈಮ್ ಸಿಗಲ್ಲ, ರಾತ್ರಿ ಬರೋಷ್ಟೊತ್ತಿಗೆ ಸುಸ್ತಾಗೋಗ್ಬಿಟ್ಟಿರತ್ತೆ, ನಾನು ಊಟ ಮಾಡಿ ಮಲ್ಕೊತೀನಿ. ವ್ಯಾಯಾಮಕ್ಕೆ ಚೂರು ಅವಕಾಶನೂ ಇಲ್ಲ. ನಾನಿದು ಹೇಳ್ತಾ ಇದ್ದೀನಿ ಅಂತ ನಿಮ್ಮನ್ನು ನಾನು ಹೆದರ್ಸ್ತಾ ಇದ್ದೀನಿ ಅಂತ ಅನ್ಕೊಂಬೇಡಿ. ಆದರೆ ಮಾಡರ್ನ್ ರಿಸರ್ಚ್ ಏನು ಹೇಳುತ್ತೆ ಅಂದರೆ, ನೀವು ವ್ಯಾಯಾಮ ಮಾಡದೇ ಇದ್ರೆ ನಿಮಗೆ ಯಾವ್ಯಾವ ಕಾಯಿಲೆ ಬರೋದಕ್ಕೆ, ಡಯಾಬಿಟೀಸ್, ಹೈಪರ್ ಟೆನ್ಷನ್ ಬರೋದಕ್ಕೆ ನಿಮಗೆ ರಿಸ್ಕ್ ಫ್ಯಾಕ್ಟರ್ ಹೆಂಗಿದೆ ಅಂದರೆ, ಇದ್ರ ಪ್ರಮಾಣ ಎಷ್ಟಕ್ಕೆ ಮಟ್ಟಕ್ಕೆ ಇದೆ ಅಂದರೆ, ಯಾರು ತಂಬಾಕು ಸೇವನೆ, ಸಿಗರೇಟ್ ಸ್ಮೋಕಿಂಗು, ಆಲ್ಕಹಾಲ್ ಕನ್ಸಂಪ್ಷನ್ನು ಮಾಡ್ತಾರೋ ಅವ್ರಿಗೆ ಎಷ್ಟು ರಿಸ್ಕ್ ಇರುತ್ತೆ ನೋಡಿ, ಆ ರಿಸ್ಕ್ ನಿಮಗೆ ಬರುತ್ತೆ. ನೀವು ಬರೀ ಒಂದು ಕಡೆ ಕೂತ್ಕೊಂಡು ಕೆಲಸ ಮಾಡ್ತಾ ಇರಿ, ವಾಕಿಂಗ್ ಎಲ್ಲ ಮಾಡದೆ ಬರೀ ಕೆಲಸ ಕೂತ್ಕೊಂಡು ಮಾಡ್ತಾ ಇದ್ರೆ ಇದೇ ಒಂದು ರಿಸ್ಕ್ ಫ್ಯಾಕ್ಟರ್ ನಿಮಗೆ ಡಯಾಬಿಟೀಸ್ ಬರೋದಕ್ಕೆ, ಹೈಪರ್ ಟೆನ್ಷನ್ ಬರೋದಕ್ಕೆ, ಕೊಲೆಸ್ಟ್ರಾಲ್ ಬರೋದಕ್ಕೆ. ಇದು ಮೂರು ಬರೋದ್ರಿಂದ ಏನೇನಾಗತ್ತೆ? ಆಯ್ತು, ಡಯಾಬಿಟೀಸ್ ಬಂತು, BP ಚೂರು ಜಾಸ್ತಿ ಆಯಿತು, ಕೊಲೆಸ್ಟ್ರಾಲ್ ಸ್ವಲ್ಪ ಜಾಸ್ತಿ ಆಯಿತು, ಇದು ಮೂರು ಬಂದರೆ ಏನಾಗತ್ತೆ? ಕಾಯಿಲೆಗಳಿಗೆ ಇದೇ ದೊಡ್ಡ ಕಾಯಿಲೆಗಳು, ಹೃದಯಘಾತಗಳು, ಸ್ಟ್ರೋಕ್ಗಳು ಇವೆಲ್ಲ ಆಗ್ತಾ ಹೋಗುತ್ತೆ, ಪ್ರಾಣಕ್ಕೆ ಅಪಾಯ. ಇದನ್ನ ನೀವೆಲ್ಲ ಪ್ರಿವೆಂಟ್ ಮಾಡ್ಬೋದು. ನಿಮ್ಮ ಕಾಲ್ಗಳ ಕೈಯಲ್ಲಿ ನಿಮಗೆ ಈ ಶಕ್ತಿ ಇದೆ. ವ್ಯಾಯಾಮ ಮಾಡೋದ್ರಿಂದ ನೀವು ಈ ಡಯಾಬಿಟೀಸು, ಹೈಪರ್ ಟೆನ್ಷನ್, ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು, ಇಂಥ ಭಯಾನಕ ಕಾಯಿಲೆಗಳನ್ನ ಮನೆ ಈಚೆ ಇರ್ಬೋದು, ನಿಮ್ಮ ದೇಹಕ್ಕೆ ಹತ್ರನೂ ಬರ್ದೇ ಇರಂಗೆ ನೋಡ್ಕೊಬೋದು. ಬರೀ ವ್ಯಾಯಾಮ ಮಾಡ್ರಿ, ಬೇರೆ ಏನು ಮಾಡಕ್ ಹೋಗಬೇಡಿ. ದೇಹನ ದಂಡಿಸಿ. ನೀವು ಈ 20ಸಲ್ಲಿ ಏನಾರು ಚೆನ್ನಾಗಿ ನೀವು ದೇಹನ ದಂಡಿಸಿದ್ರೆ ಈ ಕಾಯಿಲೆಗಳು ನಿಮ್ಮ 30ಸಲ್ಲಿ ಬರಲ್ಲ. ನೀವು 30ಸಲ್ಲಿ ನೀವು ದಂಡಿಸಿದ್ರೆ 40ಸಲ್ಲಿ ಬರಲ್ಲ. ನೀವು 20s, 30s, 40ಸಲ್ಲಿ ಚೆನ್ನಾಗಿ ನೀವು ಎಕ್ಸಸೈಸ್ ಮಾಡಿದ್ರೆ 50ಸಲ್ಲಿ ಬರಲ್ಲ.
ಹಿಂಗೆ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ 70-80 ವರ್ಷ ನೀವು ಬದುಕ್ತೀರಾ, ಆರೋಗ್ಯವಾಗಿ ಬದುಕ್ತೀರಾ. ಲಾಲ್ಬಾಗ್ಗೆ ಒಂದು ದಿವಸ ಬೆಳಗ್ಗೆ ಬೇಗ ಎದ್ದು ಎಲ್ಲೋ ತಟ್ಟೆ ಇಡ್ಲಿ ತಿನ್ನೋ ಬದಲು ಲಾಲ್ಬಾಗಿಗೆ ಬನ್ನಿ. ಲಾಲ್ಬಾಗಲ್ಲಿ 5 ಗಂಟೆ 6 ಗಂಟೆಗೆ ನೋಡಿ ವಯಸ್ಸಾಗಿರೋರು ಎಷ್ಟು ಚೆನ್ನಾಗಿ ವ್ಯಾಯಾಮ ಮಾಡ್ತಾ ಇರ್ತಾರೆ ಅಂತ. ಅವ್ರಿಗೆ ಒಂದು ನಿಮಿಷ ನಿಲ್ಲಿಸಿ ಕೇಳಿ, ಸಾಹೇಬ್ರೇ ನಿಮ್ಮ ಆರೋಗ್ಯಕ್ಕೆ ಏನು ಕಾರಣ? ಒಂದೇ ಹೇಳ್ತಾರೆ, ನಾನು 34 ವರ್ಷದಿಂದ ಬೆಳಗ್ಗೆ ಹೊತ್ತು ಬೇಗ ಎದ್ದು ವಾಕಿಂಗಿಗೆ ಬರ್ತೀನಿ, 1 ಅವರ್ ವಾಕಿಂಗ್ ಮಾಡ್ತೀನಿ, ಇದರಿಂದ ನನ್ನ ಆರೋಗ್ಯ ಚೆನ್ನಾಗಿದೆ. ಈ ಸಂಚಿಕೆ ನಾನು ಇದು ಹೇಳಿ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ವ್ಯಾಯಾಮದ ಗುಣಗಳು ಇನ್ನೂ ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.